ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮೂರು ದಶಕದಲ್ಲಿ ಸಾಧ್ಯವಾಗದ್ದನ್ನ ಸಾಧಿಸಿ ತೋರಿಸ್ತಾರ ಕೊನೆಗೂ NarendraModi? R S S Modi ಗೆ ಬಹುದೊಡ್ಡ ಗಿಫ್ಟ್ ಒಂದನ್ನ ಕೊಡ್ತಾ ಇದೆ. ಇವತ್ತು ಪ್ರಯಾಗ್ರಾಜ್ನಲ್ಲಿ ಮಿಂದೇಳಲಿದ್ದಾರೆ. ಗಂಗಾ ಯಮುನಾ ತ್ರಿವೇಣಿ ಸಂಗಮದಲ್ಲಿ ಆ ಪವಿತ್ರ ಸ್ನಾನವನ್ನು ನೆರವೇರಿಸಲಿದ್ದಾರೆ NarendraModi ಅವರು. ಈ ಹೊತ್ತಲ್ಲಿ ಗಮನ ಸೆಳೆತಿರುವಂತಹ ವಿಚಾರ ರಾಜಕೀಯ ರಣತಂತ್ರದ ಭಾಗವೋ ಹೌದಾ ಇದು? ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿನ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Modi Amithshah ರಾಜಕೀಯ ರಣತಂತ್ರ ಇಡೀ ದೇಶದಲ್ಲಿ ವರ್ಕೌಟ್ ಆಗಿದೆ. ಇಡೀ ದೇಶವನ್ನ ಗೆದ್ದ Modi ರಾಜಧಾನಿಯನ್ನ, ಗದ್ದುಗೆ ಬುಡದಲ್ಲೇ ಇರುವ ದೆಹಲಿಯನ್ನ ಗೆಲ್ಲೋದಕ್ಕಾಗ್ಲಿಲ್ವಲ್ಲ ಅನ್ನೋದೊಂದು ಕೊರಗಿದೆ. ಅವ್ರ ಕೊನೆಯ ಅವಧಿ ಅಲ್ವಾ ಇದು, ಇನ್ನೇನು ಕೆಲವು ವರ್ಷಗಳಷ್ಟೇ ಬಾಕಿ ಉಳ್ಕೊಂಡಿರೋದು. ಅದರಲ್ಲೂ ಮಧ್ಯದಲ್ಲೇ ಇಳಿಬೇಕು ಅನ್ನೋ ಒತ್ತಡ ಬೇರೆ ಪಕ್ಷದಲ್ಲಿ ಕೆಲವರು ಎತ್ತುತ್ತಾ ಇದ್ದಾರೆ. ಶತಾಯಗತ ಈ ಟರ್ಮ್ ಕಂಪ್ಲೀಟ್ ಮಾಡಿ ಮತ್ತು ಅಂದುಕೊಂಡಿದ್ದನ್ನೆಲ್ಲ ನಾನು ಜನರಿಗೆ ಕೊಟ್ಟ ಭರವಸೆಗಳನ್ನು ಈಡೇರಿಸೋದು, ತನ್ನ ಗುರಿಯನ್ನು ತಲುಪೋದು ಅನ್ನೋದು Modi ಮತ್ತು Modi ಕ್ಯಾಂಪ್ನ ಲೆಕ್ಕಾಚಾರ. ಸೊ ಆ ಪೈಕಿ ಬಾಕಿ ಉಳ್ಕೊಂಡಿರೋದು, ಅದರಲ್ಲೂ ಬಿಜೆಪಿಗೆ ಮೂರು ದಶಕಗಳಿಂದ ಕನಸಾಗೆ ಉಳ್ಕೊಂಡಿರೋದು ದೆಹಲಿಯ ಗದ್ದುಗೆ ಗೆಲ್ಲೋದಕ್ಕಾಗ್ತಿಲ್ಲ. ಇಪ್ಪತ್ತೇಳು ವರ್ಷಗಳಿಂದ ಅಲ್ಲಿ ಬಿಜೆಪಿ ಕಮಲ ಅರಳಿಸೋದಕ್ಕೆ ಸಾಧ್ಯವಾಗ್ತಿಲ್ಲ. Modi ಗೆ ಅದೊಂದು ರಾಜಕೀಯ ಕೊರಗು ಕಾಡ್ತಾ ಇದೆ. ಅದರಲ್ಲೂ Kejriwal ಹ್ಯಾಟ್ರಿಕ್ ಬಾರಿಸೋದಕ್ಕೆ ಈಗ ಎದ್ದು ನಿಂತು ಬಿಟ್ಟಿದ್ದಾರೆ. ಜೈಲಿಗೆ ಹೋಗಿ ಬಂದ ಮೇಲೆ ತನ್ನ ಶಕ್ತಿ ಜಾಸ್ತಿ ಆಗಿದೆ ಅಂತ Modi ವಿರುದ್ಧ ಸೆಡ್ಡು ಹೊಡಿತಿದ್ದಾರೆ. Modi ವರ್ಸಸ್ Kejriwal ದಂಗಲ್ ಇವತ್ತು. ಅಂದ್ರೆ ಎಲೆಕ್ಷನ್ ಮತದಾನ ಶುರುವಾಗಿದೆ. ಎಪ್ಪತ್ತು ಕ್ಷೇತ್ರಗಳಿಗೂ ಇವತ್ತು ಮತದಾನ ಆಗತ್ತೆ. ಇನ್ನು ಮೂರು ದಿನಗಳಲ್ಲಿ ಫಲಿತಾಂಶ ಪ್ರಕಟವಾಗತ್ತೆ. ಕುತೂಹಲಕರ ವಿಚಾರ ಏನಪ್ಪಾ ಅಂತ ಕೇಳಿದ್ರೆ, Modi ಗೆ RSS ಈ ಹೊತ್ತಲ್ಲಿ ಕೊಟ್ಟಿರುವ ಅತಿ ದೊಡ್ಡ ಗಿಫ್ಟ್ ಏನದು ನೋಡ್ತಾ ಹೋಗೋಣ. RSS ನ ಐವತ್ತು ಸಾವಿರ ಸಭೆಗಳಾಗಿವೆ. ಲೋಕಸಭೆಯಲ್ಲಿ ಸ್ವಲ್ಪ ಮುನಿಸ್ಕೊಂಡಿತ್ತು RSS, silent ಆಗಿ ಉಳ್ಕೊಳ್ತು. ತಟಸ್ಥವಾಗಿ RSS ಕೂತಿದ್ದೇ Modi ಗೆ ಒಂದು ಹೊಡೆತ ಬೀಳೋದಕ್ಕೆ ಕಾರಣ. ಒಂದು I N D I ಕೂಟ ರಚನೆಯಾಗಿದ್ದು, congress ನ ಪರ್ಫಾರ್ಮೆನ್ಸು ಸ್ವಲ್ಪ ಇಂಪ್ರೂವ್ ಆಯಿತು. ಆದರೆ ಕೂಟವಾಗಿ ಎಲೆಕ್ಷನ್ಗೆ ಹೋಗಿದ್ದು ಬಿಜೆಪಿಗೆ ಒಂದು ಸ್ವಲ್ಪ ಹೊಡೆತ ಬಿತ್ತು. ದೊಡ್ಡ ಮಟ್ಟದಲ್ಲಿ ಅಲ್ದಿದ್ರು ಕೂಡ ಸ್ವಲ್ಪ ಸಂಕಷ್ಟ ತಂತು. ಅದಕ್ಕಿಂತಲೂ ದೊಡ್ಡ ಹೊಡೆತ RSS ನ ಮೌನದಿಂದ ಬಿತ್ತು ಅಂತ ವಿಶ್ಲೇಷಣೆ ಮಾಡಲಾಯಿತು. ಆದ್ರೆ ಅದಾದ ಮೇಲೆ ಬಂದ ಎಲೆಕ್ಷನ್ಗಳಲ್ಲಿ RSS ಮತ್ತೆ Modi ಜೊತೆಗೆ ಕೈ ಜೋಡಿಸಿದ್ದು, ಸಮಸ್ಯೆಯನ್ನು ತಕ್ಕ ಮಟ್ಟಿಗೆ ಬಗೆಹರಿಸ್ಕೊಂಡು ಹೋಗ್ತಾ ಇರೋದು ನೋಡ್ತಾ ಇದೀವಿ. ವಿಶೇಷವಾಗಿ ಹರಿಯಾಣ, ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಗ್ರೌಂಡ್ ವರ್ಕ್ ನಡೀತು RSS ನಿಂದ ಅನ್ನೋದನ್ನ ಡೀಟೇಲ್ ಆಗಿ ರಿಪೋರ್ಟ್ ಮಾಡಿದ್ವಿ ಈಗಾಗಲೇ ನಾವು. ಎಷ್ಟೋ ಮೀಟಿಂಗ್ಗಳು, ಸಾವಿರ ಸಾವಿರ ಗ್ರೌಂಡ್ ಲೆವೆಲ್ ಮೀಟಿಂಗ್ಗಳು, ಅಲ್ಲಲ್ಲೇ ಜನರ ಗುಂಪು ಸೇರಿಸಿ ಎಷ್ಟೋ ಲಕ್ಷಗಟ್ಟಲೆ ಮೀಟಿಂಗನ್ನು ಮಾಡಿ ತಳಮಟ್ಟದಲ್ಲಿ ಬಿಜೆಪಿ ಪರ ಮತ್ತು ನಮ್ಮ ಧರ್ಮದ ಸಂಸ್ಕೃತಿಯ ಉಳಿವಿಗಾಗಿ ಯಾಕೆಷ್ಟು ಅನಿವಾರ್ಯ ಅನ್ನೋದನ್ನು ಮನವರಿಕೆ ಮಾಡಿಕೊಡೋದು, ಇಂಥದ್ದೆಲ್ಲ ವಿಚಾರಗಳನ್ನು RSS ಮನೆ ಮನೆಗೂ ತಲುಪಿಸುವ ಮೂಲಕ ಮತ್ತೆ ಬಿಜೆಪಿಗೆ ಬಲ ತುಂಬಿತು. ಈಗ ನೋಡಿ, ಐವತ್ತು ಸಾವಿರ ಮೀಟಿಂಗ್ಗಳನ್ನು ಮಾಡಿದೆ ಡೆಲ್ಲಿಲಿ. ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪರವಾಗಿ RSS ತಳಮಟ್ಟದಲ್ಲಿ ಕೆಲಸ ಮಾಡಿದೆ. ಐವತ್ತು ಸಾವಿರಕ್ಕೂ ಹೆಚ್ಚು ಸಭೆಗಳನ್ನ ಕೇಂದ್ರಾಡಳಿತ ಪ್ರದೇಶದಲ್ಲಿ ನಡೆಸಿರೋದು. ಒಟ್ಟು ನಾಲ್ಕು ಲಕ್ಷಕ್ಕೂ ಅಧಿಕ ಜನರನ್ನ ಈ ಸಭೆಗಳ ಮೂಲಕ ರೀಚ್ ಆಗಿದ್ದಾರೆ. ಅಂದ್ರೆ ಆ ಅಷ್ಟು ಜನರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿರೋದು ಈ ಅಂಕಿಅಂಶ ಈಗ ಎಲೆಕ್ಷನ್ ಹೊತ್ತಲ್ಲಿ ಲಭ್ಯವಾಗ್ತಿದೆ. RSS ನಡೆಸಿರುವಂತಹ ಈ ತಳಮಟ್ಟದ ಪ್ರಚಾರ ಕಾರ್ಯದಿಂದ ಬಿಜೆಪಿ ಅಪಾರ ಜನ ಬೆಂಬಲ ಸಿಗ್ತಿದೆ ಅನ್ನೋದು. ಎಂಬತ್ತು ಪರ್ಸೆಂಟ್ ಹಿಂದೂಗಳಿರುವಂತಹ ಡೆಲ್ಲಿಯಲ್ಲಿ ಎಂಬತ್ತು ಪರ್ಸೆಂಟ್ ಅಲ್ಲಿ ಹಿಂದೂ ಮತದಾರರೇ ಇದ್ದಾರೆ. ಆದ್ರೆ ಜಾತಿ ಲೆಕ್ಕ ಅಲ್ಲಿ ವರ್ಕೌಟ್ ಆಗಲ್ಲ. ಮುಸಲ್ಮಾನರ ಹನ್ನೆರಡು ಪಾಯಿಂಟ್ ಏಳು ಪರ್ಸೆಂಟು, ಹಿಂದೂಗಳು ಎಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್, ಇತರೆ ಸಿಖ್ಖರು ಜೈನರು ಎಲ್ಲ ಇದ್ದಾರೆ. ಒಂದು ಧರ್ಮದ ಲೆಕ್ಕಾಚಾರ, ಮತ್ತೊಂದು ಡಬಲ್ ಎಂಜಿನ್ನು ಅಭಿವೃದ್ಧಿಯ ಲೆಕ್ಕಾಚಾರ. ಗ್ಯಾರಂಟಿ ಹೆಂಗೂ ಎಲ್ಲರೂ ಘೋಷಣೆ ಮಾಡಿಬಿಟ್ಟಿದ್ದಾರೆ, ಯಾರಿಗೆದ್ರೂ ಗ್ಯಾರಂಟಿ ಬರುತ್ತೆ. ಹಾಗಾಗಿ ಅದೊಂದು ವಿಷಯವೇ ಆಗೋದಿಲ್ವೇನೋ ಕೊನೆಗೆ ಅಂತ ಅನ್ಸೋ ಮಟ್ಟಿಗೆ ಗ್ಯಾರಂಟಿಗಳು ಘೋಷಣೆಯಾಗಿರೋದು. ಈಗ RSS ಈ ನಾಲ್ಕು ಲಕ್ಷಕ್ಕೂ ಅಧಿಕ ಜನರನ್ನ ತಲುಪಿರುವಂಥ ಕೆಲಸ ಭರ್ಜರಿ ಲಾಭ ತಂದು ಕೊಡುತ್ತೆ Modi ಕನಸನ್ನ ನನಸು ಮಾಡುವಲ್ಲಿ ಅಂತ ಹೇಳಲಾಗ್ತಿರೋದು. ಈ ಸಲ ಶತಾಯಗತಾಯ ಡೆಲ್ಲಿ ಗೆಲ್ಲಲೇಬೇಕು ಅಂತ ಬಿಜೆಪಿ ಪಣ ತೊಟ್ಟಿದ್ದು ಕುತೂಹಲ ಗರಿಗೆದರಿದೆ. ಮತ್ತು ಪ್ರಮುಖವಾಗಿ ಈ ಮೀಟಿಂಗ್ RSS ನ ತಳಮಟ್ಟದ ಮೀಟಿಂಗ್ ಈ ರೀತಿ RSS ಸವಾಲಾಗಿ ತಗೊಂಡಿರೋದು Kejriwal ಅವರ ನಿದ್ರೆಗೆಡುವಂತೆ ಮಾಡಿದೆಯಂತೆ. ಎರಡ್ ಸಾವಿರದ ಹದಿನೈದು ಮತ್ತು ಎರಡ್ ಸಾವಿರದ ಇಪ್ಪತ್ತರ ವಿಧಾನಸಭಾ ಚುನಾವಣೆಗಳಲ್ಲಿ ಸತತವಾಗಿ ಗೆದ್ದುಕೊಂಡು ಬಂತಲ್ಲ, ಈಗ ಹ್ಯಾಟ್ರಿಕ್ ಹೊಡೆಯೋದಕ್ಕೆ ಹೊರಟಿದ್ದಾರೆ. ಪಕ್ಷ ಬಂದು ಒಂದು ವರ್ಷಕ್ಕೆ ಮೂವತ್ತೆಂಟು ಸೀಟ್ ಗೆದ್ರು, ಆಮೇಲೆ ಅರವತ್ತರ ಆಸುಪಾಸಲ್ಲಿ ಗೆದ್ದುಕೊಂಡು ಬಂದ್ರು. ಕಳೆದ ಬಾರಿ ಭರ್ಜರಿ ಸಾಧನೆ ಆಯ್ತು. ಆದ್ರೆ ಈ ಸಲ ಅವ್ರು ಗೆದ್ರೂ ಕೂಡ ಮೂವತ್ತು ನಲವತ್ತರ ಆ ಅಂತರದಲ್ಲೇ ಅನ್ನೋ ರೀತಿಯಲ್ಲಿ ಆ ಎಲ್ಲ ಸರ್ವೆ ಸಮೀಕ್ಷೆಗಳು ಕೊಡ್ತಿರೋದು. ಬಿಜೆಪಿ ಕೂಡ ಹಿಂದೆ ಬಿದ್ದಿಲ್ಲ, ಮೂವತ್ತ್ ಮೂರರ ಮೇಲೇನೆ ತೋರಿಸ್ತಿದ್ದಾರೆ. ಸೊ ಮ್ಯಾಜಿಕ್ ನಂಬರ್ಗೆ ಬಿಜೆಪಿನೂ ಹತ್ರ ಇದೆ. ಒಂದು ಹೆಜ್ಜೆ ಆಮ್ ಆದ್ಮಿ ಮುಂದಿದ್ದಂಗೆ ಕಾಣಿಸ್ತಾ ಇತ್ತು. ಕೊನೆ ಕ್ಷಣದಲ್ಲಿ ಭರ್ಜರಿ ಕಾರ್ಯಾಚರಣೆ RSS ನಿಂದ ಬಿಜೆಪಿಯಿಂದ. ಒಂದ್ ಕಡೆ R S S ground level ಈ ರೀತಿಯ ಮೀಟಿಂಗ್ಗಳನ್ನು ಮಾಡಿರೋದು, ಮತ್ತೊಂದ್ ಕಡೆ ಬಿಜೆಪಿ ಎಂಟು ಶಾಸಕರನ್ನ ಮತ್ತು ಹಲವು ಕೌನ್ಸಿಲರ್ಗಳನ್ನ ಸೆಳೆದಿದೆ. ಎಂಟು ಶಾಸಕರು ಕಡೆ ಕ್ಷಣದಲ್ಲಿ ಎಲೆಕ್ಷನ್ ಟೈಮ್ ಅಲ್ಲಿ ಆಪ್ಗೆ ಕೈ ಕೊಟ್ಟು ಬಿಜೆಪಿ ಸೇರಿದ್ರು. ಕೌನ್ಸಿಲರ್ಗಳು ಕೂಡ ಕಮಲವನ್ನ ಹಿಡಿದ್ರು. ಈಗಿಲ್ಲಿ RSS ನ ಈ ಮೀಟಿಂಗ್ಗಳು ಭರ್ಜರಿ ಭರವಸೆಯನ್ನ ಮೂಡಿಸಿದೆ ಅನ್ನೋದು ಕುತೂಹಲ ಕೆರಳಿಸ್ತಿದೆ, ಗೇಮ್ ಚೇಂಜ್ ಮಾಡುತ್ತಾ ಅಂತ. ಇನ್ನು ಬಿಜೆಪಿ ಮಹಿಳೆಯರಿಗೆ ಆರ್ಥಿಕ ನೆರವು, ಉಚಿತ ಕೊಡುಗೆಗಳನ್ನ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿರೋದು ಕೂಡ ಇಂಟ್ರೆಸ್ಟಿಂಗ್. ಸ್ಲಮ್ ನಿವಾಸಿಗಳಿಗೆ ಮನೆ ಸೌಲಭ್ಯ, ಆರೋಗ್ಯ ಸುಧಾರಿಸೋ ನಿಟ್ಟಿನಲ್ಲಿ ಘೋಷಣೆ ಮಾಡಿರುವಂಥ ಯೋಜನೆಗಳು, ಯಮುನಾ ಸುತ್ತ ನಡೆದಿರುವಂಥ ಯುದ್ಧ ಕೇಜ್ರಿ ಮತ್ತು Modi ಯ ನಡುವೆ ಅಲ್ವಾ. ನೋಡಿ, ಆ ಯಮುನಾ ವಿಷಯದಲ್ಲಿ ಹೆಂಗ್ ಕೌಂಟರ್ ಕೊಡ್ತಿದ್ದಾರೆ ಎಲೆಕ್ಷನ್ ದಿನ. ಇದು ಅದೇ ಕಾರಣಕ್ಕೆ ಅಂತ ಹೇಳೋದಕ್ಕಾಗಲ್ಲ. ಹಾಗೆ ನೋಡೋದಿದ್ರೆ ನೀತಿ ಸಂಹಿತೆ, ಎಲೆಕ್ಷನ್ ದಿನ ಚುನಾವಣಾ ಆಯೋಗ ತಲೆ ಕೆಡಿಸ್ಕೊಳ್ತಿತ್ತು. ಬಟ್ ಇದನ್ನ ಏನು ತಡೆಯೋಕ್ಕಾಗಲ್ವಲ್ಲ. ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಾ ಇದೆ. NarendraModi ಅವರು ಪ್ರಯಾಗ್ರಾಜಲ್ಲಿ ಬಂದು ಇವತ್ತು ತ್ರಿವೇಣಿ ಸಂಗಮದಲ್ಲಿ ಮುಂದೆ ಹೇಳ್ತಾರೆ, ಗಂಗಾ ಯಮುನಾ ಪವಿತ್ರ ನದಿಗಳ ಸಂಗಮ ಅಲ್ವಾ ಅದು. ಯಮುನೆ, ಯಾವ ಯಮುನೆಯ ಸುತ್ತ ಜಟಾಪಟಿ ನಡೀತಿದೆಯೋ, ಬಿಜೆಪಿ ಆಡಳಿತದಲ್ಲಿರುವಂಥ ರಾಜ್ಯಗಳಲ್ಲಿ ಯಮುನೆ ಶುದ್ಧವಾಗಿದ್ದಾಳೆ ಅಂತ ಬಿಜೆಪಿ ಹೇಳ್ತಿರೋದು, ಇಲ್ಲಿ ಕಲುಷಿತ ಮಾಡಿಟ್ಟಿದ್ದೀರಾ ಅಂತ, ಅಂದ್ರೆ ಗಲೀಜು ಮಾಡಿದ್ದೀರಾ ಅಂತ. ಆದ್ರೆ ನೀವು ವಿಷಾನೇ ಹಾಕಿದ್ದೀರಾ ಅಂತ ಕೊನೆಗೆ Kejriwal ತೆಗೆದ್ರು ವಿಷಯವನ್ನ. ಚುನಾವಣಾ ಆಯೋಗ ಎಚ್ಚರಿಕೆ ಕೊಡ್ತು, ಸಾಕ್ಷಿ ಕೊಡಿ ನೀವು ಹೇಳಿದ್ದಕ್ಕೆ ಅಂತ, ಸ್ಯಾಂಪಲ್ ಎಲ್ಲಿ ಟೆಸ್ಟ್ ಮಾಡಿದ್ರಿ ಅಂತೆಲ್ಲ ಉತ್ತರ ಕೊಡಿ ಅಂತ. ಆಮೇಲೆ ಯಮುನೆ ಶುದ್ಧವಾಗಿದ್ದಾಳೆ ಅಂತ Kejriwal ಅವರು ಕೂಡ ಹೇಳಿಕೆ ಕೊಟ್ಟರು, ನಮ್ಮ ಹೋರಾಟದಿಂದ ಎಲ್ಲ ಸರಿ ಆಯ್ತು ಅಂತ. ಈ ಜಟಾಪಟಿ ನಡೀತಿದೆ. ಸ್ವತಃ ಹರಿಯಾಣ ಸಿ ಎಂ ಯಮುನೆ ನೀರನ್ನು ಕುಡಿದು ತೋರಿಸಿದ್ರು. ಇದೆಲ್ಲ ಆಗಿದೆಯಲ್ವಾ. ಇವತ್ತು ಯಮುನಾ ನದಿಯ ಆ ಪ್ರದೇಶದಲ್ಲಿಯೇ NarendraModi ಅವರು ಪ್ರಯಾಗ್ರಾಜಲ್ಲಿ ಪವಿತ್ರ ಸ್ನಾನವನ್ನ ಮಾಡುವ ಮೂಲಕ ಒಂದ್ ರೀತಿಯಲ್ಲಿ ದೊಡ್ಡ ಸಂದೇಶವನ್ನು ಕೊಡ್ಲಿದ್ದಾರೆ. ಅವತ್ತು ಕೇದಾರ್ನಾಥಲ್ಲಿ NarendraModi ಅವರು ತಪಸ್ಸು ಮಾಡಿದ್ದು ಗಮನ ಸೆಳೆದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ LokSabha ಚುನಾವಣೆಗೂ ಮುನ್ನ ಹಲವು ಪವಿತ್ರ ಕ್ಷೇತ್ರಗಳ ದರ್ಶನ ಮಾಡಿ ಅಲ್ಲೆಲ್ಲ ಅವರ ಚಟುವಟಿಕೆಗಳು ಗಮನ ಸೆಳೆದಿದ್ವು. ಈಗ ಬಹಳ ಪ್ರತಿಷ್ಠೆಯಾಗಿ ತಗೊಂಡಿರುವ, ತನ್ನ ಅವಧಿಯಲ್ಲಿ ಗೆಲ್ಲೋದಕ್ಕೆ ಆಗ್ಲಿಲ್ಲ, ಡೆಲ್ಲಿಯನ್ನ ರಾಜಧಾನಿಯನ್ನ ಗೆಲ್ಲೋದಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದೊಂದು ಇತಿಹಾಸ ಉಳ್ಕೊಂಡು ಬಿಡುತ್ತಲ್ಲ ಆಮೇಲೆ, ಅದಾಗಬಾರದು ಅಂತ ಹಠಕ್ಕೆ ಬಿದ್ದಿರುವಂಥ Modi ಯವರು ಇವತ್ತು ಯಮುನಾಗ್ ಹೋಗ್ತಿರೋದು, ಎಲೆಕ್ಷನ್ ವೋಟಿಂಗ್ ಆಗ್ತಾ ಇದೆ, ಇದೇ ಸಂದರ್ಭದಲ್ಲಿ ಯಮುನಾಗ್ ಹೋಗ್ತಿರೋದು ಕೂಡ ರಾಜಕೀಯದ ರಣತಂತ್ರವೇ ಅನ್ನೋ ವಿಶ್ಲೇಷಣೆ ಕೇಳಿ ಬರ್ತಾ ಇದೆ. ಬಟ್ ಹಂಗೆ ಹೇಳೋದಕ್ಕಾಗಲ್ವಲ್ಲ, ಅವರು ಭಕ್ತಿ ಭಾವ ಯಾವತ್ತು ಬೇಕಾದರೂ ಅವರು ಮಹಾಕುಂಭಕ್ಕೆ ಹೋಗಿ ಸ್ನಾನ ಮಾಡಬಹುದು. ಹೆಜ್ಜೆ ಹೆಜ್ಜೆಗೂ ಸೆಕ್ಯೂರಿಟಿಯಲ್ಲಿ ಭರ್ಜರಿಯಾದಂತಹ ತಯಾರಿಯಾಗಿದೆ. ಪ್ರಯಾಗ್ರಾಜ್ದಲ್ಲಿ ಇವತ್ತು ಒಂದು ದೊಡ್ಡ ಸಂದೇಶವನ್ನು ರವಾನಿಸಲಿದ್ದಾರೆ Modi. ಮತ್ತೊಂದು ಕಡೆ ಆಮ್ ಆದ್ಮಿಗೂ ಕೂಡ ಇವತ್ತು ಈ ಎಲೆಕ್ಷನ್ ಮಾಡು ಇಲ್ಲವೇ ಮಾಡಿ, ಯಾಕಂದ್ರೆ ಇಷ್ಟು ಕಡಿಮೆ ಅವಧಿಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಪಡ್ಕೊಳ್ಳೋ ಮಟ್ಟಿಗೆ ಬೆಳೆದು ನಿಂತು ಬಿಡ್ತು Kejriwal ಪಕ್ಷ. ಆದ್ರೆ ಪಕ್ಷದ ಇಮೇಜ್ಗೆ ಧಕ್ಕೆಯಾಗಿದೆ ಈ ಸಲ. ಅಬಕಾರಿ ಹಗರಣ ಇರಬಹುದು ಮತ್ತು ಭ್ರಷ್ಟಾಚಾರ, ಶೇಷ್ಮಹಲ್ಲು, ಅಂದ್ರೆ ಯಾವುದ್ರ ವಿರುದ್ಧ Kejriwal ಇಷ್ಟು ದೊಡ್ಡ ಜನಪ್ರಿಯತೆಯನ್ನು ಪಡೆದುಕೊಂಡ್ರೋ ಅದೇ ಉರುಳು ಸುತ್ತಕೊಂಡಿದೆ. ಈ ಸಲ ಸೋತು ಬಿಟ್ರೆ ಸೋತು ಸುಣ್ಣವಾದಂಗೆ ಆಮ್ ಆದ್ಮಿ ಮತ್ತೆ ಎದ್ದೇಳೋದೇ ಕಷ್ಟ ಆಗಬಹುದು ಈ ಸಲ ಸೋತು ಬಿಟ್ರೆ. ಹಾಗಾಗಿ ಇದೆಲ್ಲದ್ರಿಂದ ನಾವು ಮಿಂದೆದ್ದಿದ್ದೀವಿ, ಗೆದ್ದು ಬಂದಿದ್ದೀವಿ ಅಂತ ತೋರಿಸ್ಬೇಕಂದ್ರೆ ಗೆಲ್ಲಬೇಕು. Kejriwal ಅವ್ರಿಗೆ ಮಾಡು ಇಲ್ಲವೇ ಮಾಡಿ, Modi ಗೆ ಇದು ತನ್ನ ಅವಧಿಯಲ್ಲಿ, ಕೊನೆಯ ಅವಧಿಯಲ್ಲಿ ಗೆಲ್ಲಲೇಬೇಕಾದ ಪ್ರತಿಷ್ಠೆ, ಇಡೀ ದೇಶ ಗೆದ್ದು ಡೆಲ್ಲಿ ಗೆಲ್ಲೋದಕ್ಕಾಗ್ಲಿಲ್ಲ ಅನ್ನೋದು ಉಳಿಲೇಬಾರ್ದು ಅಂತ ಹಠಕ್ಕೆ ಬಿದ್ದಿದ್ದಾರೆ. So Kejri versus Modi fight ಇವತ್ತು Election ನಡೀತಾ ಇದೆ ಎಪ್ಪತ್ತು ಕ್ಷೇತ್ರಗಳಿಗೆ. ಈ ಹೊತ್ತಲ್ಲಿ RSS ಕೊಟ್ಟಿರುವಂತಹ ಬಹುದೊಡ್ಡ ಗಿಫ್ಟ್ Modi ಅವರಿಗೆ, ಗ್ರೌಂಡ್ ವರ್ಕ್ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಆಮ್ ಆದ್ಮಿಯ ನಿದ್ದೆಗೆಡಿಸಿರೋದು. ಮತ್ತೊಂದು ಕಡೆ Modi ಈ ಎಲ್ಲ ರಣತಂತ್ರಗಳು ಒಂದೊಂದು ಹೆಜ್ಜೆಯನ್ನೂ ಕೂಡ ಬಹಳ ಆಲೋಚಿಸಿ ಇಡ್ತಿದ್ದಾರೆ. Delhi election ಗೆಲ್ಲಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಕಾದು ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.